ಈ ಒಳ್ಳೆಯ ಕೆಲಸಕ್ಕೆ ನನಗೆ ಖುಷಿಯಾಗಿದೆ. ನೀವು ಖುಷಿಗೆ ನಾನು ಏನನ್ನಾದರೂ ನಿಮಗೆ ವರ ಕೊಡ್ಲಿಕ್ಕೆ ಸಿದ್ಧನಿದ್ದೀನಿ, ನೀವು ಏನನ್ನಾದರೂ ದಂಪತಿಗಳು ನನ್ನನ್ನು ವರ ಬೇಡಬಹುದು ಅಂತಂದು ಹೇಳ್ಕೊಂಡಾಗ, ನಿಮ್ಮ ಪಾದ ಬಿಟ್ಟು ಹೋಗ್ರಿ, ನಿಮ್ಮ ಪಾದ ಎದ್ದು ಬೆಳಗ್ಗೆ ಪೂಜೆ ಮಾಡ್ಕೊಂಡು ನಾವು ನಮ್ಮ ಕಾಯಕದಲ್ಲಿ ತೊಡಗ್ತೇವೆ ಅನ್ನೋ ಒಂದು ಉದ್ದೇಶದಿಂದ ಆ ಕೇಳಿದಂಥ ವರವೇ ಶಿವನ ಪಾದಗಳು.
ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ವಿಶೇಷವಾದ ಸ್ಥಳವನ್ನು ತೋರಿಸೋಕೆ ಅಂತ ಹೊರಟಿದ್ದೀನಿ. ಅದ್ಯಾವುದಪ್ಪ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಹೌದು ಸ್ನೇಹಿತರೆ, ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ Shikaripura ತಾಲೂಕಿನ Shivanapada ಕ್ಷೇತ್ರವನ್ನು ತೋರಿಸೋಕೆ ಅಂತ ಹೊರಟಿದ್ದೀನಿ. ಈ ಒಂದು Shivanapada ಕ್ಷೇತ್ರ ಚಿಕ್ಕೇರೂರಿಗೆ ಸಮೀಪದಲ್ಲಿದೆ. ಸ್ನೇಹಿತರೆ, ಈ ಜಾಗ ತುಂಬ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಸಾಕ್ಷಾತ್ ಶಿವನೇ ತನ್ನ ಪಾದಗಳನ್ನು ಬಿಟ್ಟು ಹೋಗಿರುವುದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಶಿವನು ಯಾಕೆ ಇಲ್ಲಿ ತನ್ನ ಪಾದಗಳನ್ನು ಬಿಟ್ಟು ಹೋದ, ಹಾಗೆ ಈ ಶಿವನ ಪಾದ ಇತಿಹಾಸದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಇವಾಗ ನೀವು ನೋಡ್ತಿದ್ದೀರಾ ಶ್ರೀ ಶ್ರೀ ಶಿವಾನಂದ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ. ಇವರು ಜನವರಿ ಮೂರು ಸಾವಿರದ ಒಂಬೈನೂರರಲ್ಲಿ ಜನಿಸಿ ನವೆಂಬರ್ ಏಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಲಿಂಗೈಕ್ಯರಾಗುತ್ತಾರೆ. ಈ ಒಂದು ಗದ್ದಿಗೆಯನ್ನು ಪ್ರತಿಷ್ಠಾಪಿಸಿ ಇಪ್ಪತ್ನಾಲ್ಕು ವರ್ಷಗಳಾದವು. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ ಇದೇ Shivanapada ದೇವಾಲಯ. ಇದೇ ಒಂದು ಸ್ಥಳದಲ್ಲಿ ಶಿವನು ತನ್ನ ಪಾದಗಳನ್ನು ಬಿಟ್ಟು ಹೋಗಿರುವುದು. ಈಗ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಲ್ವಾ, ಇದೇ ಶಿವನ ಪಾದಗಳು. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಲ್ವಾ, ಇತ್ತೀಚೆಗೆ ನೂತನವಾಗಿ ನಿರ್ಮಿಸಿದಂಥ Shivanapada ದೇವಸ್ಥಾನ. ನೀವಿಲ್ಲಿ ನೋಡ್ಬೋದು, ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸುಂದರವಾಗಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ನೋಡಿ. ಸ್ನೇಹಿತರೆ, ಇವಾಗ ಈ Shivanapada ಕ್ಷೇತ್ರದ ಇತಿಹಾಸದ ಬಗ್ಗೆ ಅರ್ಚಕರನ್ನ ಕೇಳೋಣ ಬನ್ನಿ.
ಸಿದ್ದಯ್ಯ Shivanapada. ಶ್ರೀ ಕ್ಷೇತ್ರ Shivanapada ಕ್ಷೇತ್ರವು ಇಕ್ಕದಂಥ ಮಾರಯ್ಯ ಕೊಡದಂಥ ಮಾರವ್ವೆ, ಇಕ್ಕದ ಮಾರಯ್ಯ ಕೊಡದಂಥ ಮಾರವ್ವೆ ಅವರಿಬ್ಬರು ಶತಮಾನಗಳ ಹನ್ನೆರಡನೇ ಶತಮಾನಗಳ ಹಿಂದಿನ ಕಾಲದಲ್ಲಿ ಆ ದಂಪತಿಗಳು ಒಂದು ಕುಟುಂಬದಲ್ಲಿ ನೆಲೆಸಿದ್ರು. ಅದು ಪಕ್ಕದ ಮಾಯತಮ್ಮನ ಮುಚ್ಚಡಿಯಲ್ಲಿ ನೆಲೆಸಿದ್ರ ಅಂತ ಒಂದು ಹಿನ್ನೆಲೆಯಾಗಿ ಇಕ್ಕದ ಮಾರಯ್ಯ ಕೊಡದಂಥ ಮಾರವ್ವೆ ಇಬ್ಬರು ದಂಪತಿಗಳು. ಅವರು ಯಾರು ಅವ್ರ ಮನೆಗೆ ಭಿಕ್ಷಕ್ಕೆ ಬಂದರೆ ಅವ್ರು ಯಾರಿಗೂ ಇಕ್ತಾನೂ ಇರಲಿಲ್ಲ, ಕೊಡ್ತಾನೂ ಇರಲಿಲ್ಲ. ಅವ್ರಿಗೆ ಅದಕ್ಕಾಗಿಯೇ ಹೆಸರು ಇಕ್ಕದಂಥ ಮಾರಯ್ಯ ಕೊಡದಂಥ ಮಾರವ್ವೆ. ಅವರಿಬ್ಬರು ಗಂಡ ಹೆಂಡತಿ ಅವ್ರ ಮನೆಯಲ್ಲಿ ನಾವು ಯಾವ್ದಾದ್ರು ಭಿಕ್ಷಕ್ಕೆ ಹೋದರೆ ಅವರು ಭಿಕ್ಷೆ ನೀಡ್ತಿದ್ರಂತೆ. ಯಾವಾಗ ಅಂದರೆ ಅವ್ರ ಮನೆಯಲ್ಲಿ ಏನಾದರೂ ಕಾಯಕ ಮಾಡಿ ಭಿಕ್ಷೆ ನೀಡ್ಸ್ಕೊಂಡ್ರು ಮಾತ್ರ ಅವ್ರ ಮನೆ ಭಿಕ್ಷೆ ಕೇಳಿದ್ರೆ ಭಿಕ್ಷೆ ನೀಡೋರಂತೆ. ಹಾಗೆ ಹೋಗಿ ಭಿಕ್ಷೆ ಕೇಳಿದರೆ ಭಿಕ್ಷೆ ನೀಡ್ತಿರ್ಲಿಲ್ವಂತೆ. ಆ ಕಾಯಕ ಕೈಲಾಸ ಪದ್ಧತಿ ಅನ್ನೋ ಒಂದು ನಡ್ಸ್ಕೊಂಬಂದಿರೋ ಪದ್ಧತಿಗೆ ಅದು ಅವನ್ನ ಹಾಗೆ ನಡ್ಸ್ಕೊಂಬಂದಿದ್ದಾರೆ. ಅದು ಪರಮಾತ್ಮನಿಗೂ ಶಿವನಿಗೂ ಸಹ ವಿಷಯ ತಲುಪ್ತು. ಅವನಿಗೂ ಶಿವನಿಗೂ ಏನೋ ಒಂದು ಅನಿಸಿಕೆ ಅನ್ನಿಸ್ತು, ಇಷ್ಟ ಆಯಿತು. ಇವ್ರ ಮನೇಲಿ ಹೋಗಿ ನಾನೇನಾದರೂ ಭಿಕ್ಷೆ ಕೇಳಿದರೆ ಹಾಗೆ ಭಿಕ್ಷೆ ನೀಡ್ಬೋದೇನಂದು ಒಯ್ಯ ಮೇಲೆ ಬೇರೆ ಬೇರೆ ವೇಷದಲ್ಲಿ ಶಿವನು ಸಹ ಭಿಕ್ಷಕ್ಕೆ ಆ ದಂಪತಿಗಳ ಮನೆಗೆ ಬಂದ. ಆ ಪರಮಾತ್ಮ ಬಂದಾಗಲೂ ಸಹ ಅವರು ನೀವು ಯಾವುದೇ ವೇಷದಲ್ಲಿ ಯಾರೇ ಆಗಿರ್ರಿ, ಕೆಲಸ ಮಾಡಿರಿ, ಕಾಯ್ಕೊ ಮಾಡಿರಿ, ಆಮೇಲೆ ನಾವು ಭಿಕ್ಷೆ ನೀಡೋದು ಅಂತ ಆ ಪರಮಾತ್ಮನಿಗೆ ಆದೇಶ ಮಾಡಿದರು ಶಿವನಿಗೆ. ಆವಾಗಲೇ ಸರಿ ಆಯಿತು ಅಂತ ಕೆಲಸ ಮಾಡಿ ಮೇಲೆ ಭಿಕ್ಷೆ ನೀಡಿಸಿ ಭಿಕ್ಷೆ ನೀಡ್ಸ್ಕೊಂಡು ಹೋದಂತಹ ದ ಶರಣ ದಂಪತಿಗಳಿಗೆ ಪರಮಾತ್ಮನೇ ಕೆಲಸ ಮಾಡಿ ಭಿಕ್ಷೆ ನೀಡ್ಸ್ಕೊಂಡು ಹೋಗಿದ್ದ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಸರಿ ಆಯಿತು, ಎರಡನೇ ಸರಿ ಆಯಿತು, ಮೂರನೇ ಸರಿ ಕಣದ ಸುಗ್ಗಿ ಮಾಡೋ ಹತ್ರ ಈಗ ರಾಶಿಗುಡ್ಡ ಅಂತ ಹಾಗೆ ಆಶೀರ್ವಾದ ಮಾಡಿರೋದು Shivanapada ಕ್ಷೇತ್ರ ಪಕ್ಕದಲ್ಲಿ ಬಲಭಾಗದಲ್ಲಿ ರಾಶಿಗುಡ್ಡ ಅಂತ ಇದೆ.
ಆ ಕಣದ ಸುಗ್ಗಿ ಮಾಡೋ ಮುಂದೆ ಆವಾಗಲೂ ಸಹ ಪರಮಾತ್ಮ ಭಿಕ್ಷೆ ಬಂದು ಕೇಳಿದ ಆ ಪ ದಂಪತಿಗಳಿಗೆ. ಅವಾಗಲೇ ಆ ಪರಮಾತ್ಮ ಅವಾಗಲೂ ಸಹ ದಂಪತಿಗಳು ಭಿಕ್ಷೆ ಹಾಗೆ ನೀಡಲ್ಲ, ಕಾಯಕ ಮಾಡಿದ ಮೇಲೆ ಭಿಕ್ಷೆ ನೀಡೋದು ಅಂತ ಅವಾಗಲೂ ಹೇಳಿದರು. ಪರಮಾತ್ಮಗೆ ಶಿವನಿಗೆ ಭಾಳ ಇಷ್ಟ ಆತಂತೆ ಅವನಿಗೆ ನಡ್ಸ್ಕೊಂಬಂದಿರೋ ಪದ್ಧತಿ. ಆ ದಂಪತಿಗಳು ನೀವು ನಡ್ಸ್ಕೊಂಬಂದಿರೋ ಪದ್ಧತಿ ಭಾಳ ಚೆನ್ನಾಗಿದೆ, ನನಗೇನೋ ಭಾಳ ಇಷ್ಟ ಆಯಿತು. ಯಾರು ಸೋಮಾರಿಗಳು ಹಾಗೆ ಊಟ ಭಿಕ್ಷೆ ನೀಡ್ಸ್ಕೊಂಡು ಹೋಗಿ ಯಾರು ಸೋಮಾರಿ ಆಗಬಾರ್ದು ಅಂತಂದು ಕೆಲಸ ಮಾಡಿ ಭಿಕ್ಷೆ ನೀಡ್ತಾ ಇದ್ದೀರಿ, ಒಳ್ಳೆಯ ಕೆಲಸ. ಈ ಒಳ್ಳೆಯ ಕೆಲಸಕ್ಕೆ ನನಗೆ ಖುಷಿಯಾಗಿದೆ. ನೀವು ಖುಷಿಗೆ ನಾನು ಏನನ್ನಾದರೂ ನಿಮಗೆ ವರ ಕೊಡ್ಲಿಕ್ಕೆ ಸಿದ್ಧನಿದ್ದೀನಿ, ನೀವು ಏನನ್ನಾದರೂ ದಂಪತಿಗಳು ನನ್ನನ್ನು ವರ ಬೇಡಬಹುದು ಅಂತಂದು ಹೇಳ್ಕೊಂಡಾಗ ಆ ದಂಪತಿಗಳು ಮೂರು ಲೋಕದಲ್ಲಿ ಏನನ್ನಾದರೂ ವರ ಕೇಳ್ಬೋದಾಗಿತ್ತು. ಆ ದಂಪತಿಗಳು ಯಾವುದೇ ವರ ಬಯಸದೇ ನಮಗೆ ಯಾವುದೇ ವರ ಬೇಡ, ನಾವು ಕಾಯಕ ಮಾಡ್ಕೊಂಡು ದುಡಿದು ಊಟ ಮಾಡ್ತೀವಿ, ನಮ್ಮ ಕಾಯಕ ಕೈಲಾಸ ಪದ್ಧತಿಯನ್ನು ನಡ್ಸ್ಕೊಂಡು ಹೋಗ್ತೀವಿ. ಆ ಒಂದು ದೃಷ್ಟಿಯಿಂದ ನಿಮ್ಮ ಬೆಳಗ್ಗೆ ಎದ್ದು ನಮಗೆ ವರ ಏನು ಬೇಕಪ್ಪ ಅಂತಂದರೆ ನಿಮ್ಮ ಪಾದ ಬಿಟ್ಟು ಹೋಗ್ರಿ, ನಿಮ್ಮ ಪಾದ ಎದ್ದು ಬೆಳಗ್ಗೆ ಪೂಜೆ ಮಾಡ್ಕೊಂಡು ನಾವು ನಮ್ಮ ಕಾಯಕದಲ್ಲಿ ತೊಡಗ್ತೇವೆ ಅನ್ನೋ ಒಂದು ಉದ್ದೇಶದಿಂದ ಆ ಕೇಳಿದಂಥ ವರವೇ ಶಿವನ ಪಾದಗಳು. ಆ ವರ ಕೇಳಿದ್ದಕ್ಕೆ ಶಿವ ಇಲ್ಲಿ ಪಾದ ಬಿಟ್ಟು ಹೋದ ಅಂತ ಒಂದು ಹಿನ್ನೆಲೆಯಾಗಿ ಇದು Shivanapada ಕ್ಷೇತ್ರ ಆಗೈತಿ. ಎಷ್ಟೋ ತಲೆಮಾರುಗಳಿಂದ ಇದು ನಶಿಸಿ ಹೋಗಿ ಮತ್ತೆ ಶಿವಾನಂದ ಸ್ವಾಮಿಗಳು ಅಂತ ಇಲ್ಲಿ ಸಿದ್ಧಾರೂಢ ಮಠದಿಂದ ಕಾಯಕ ಯೋಗಿಗಳು ಇಲ್ಲಿ ಬಂದು ನೆಲೆಸಿ ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡಿ ಶಿಕ್ಷಣ ಸಂಸ್ಥೆ ಮಾಡಿ ಆ ಶಿಕ್ಷಣ ಸಂಸ್ಥೆಯಾಗಿ ಈಗ ದೇವಸ್ಥಾನದಲ್ಲೇ ಇದು ಹಾಸ್ಟೆಲ್ಲು, ಶಾಲೆ ಎಲ್ಲ <clears throat> ನಡೀತಾ ಇದ್ದು, ಅವೆರಡು ಶಾಲೆ ನಡೀತಾ ಅವರ ಮುಕ್ತಿ ಅವರ ಸಾವಿನ ನಂತರ ಅದನ್ನು ಹೆಚ್ಚುವರಿಯಾಗಿ ಸಿರಿಗೇರಿ ಶ್ರೀ ಸಂಸ್ಥೆನ ಬರೆದು ಕೊಟ್ಟಿದ್ದರು. ಈಗ ಆ ಸಿರಿಗೇರಿ ಸಂಸ್ಥೆ ಒಳಗಡೆ ಇಲ್ಲಿ ಹಾಸ್ಟೆಲ್ ಆಯ್ತು, ಮಠ ಆಯ್ತು, ದೇವಸ್ಥಾನದ ಜೀರ್ಣೋದ್ಧಾರ ಆಯ್ತು, ಏನೇ ಕೆಲಸ ಕಾರ್ಯಗಳಿಗೂ ನಡ್ಕೊಂಡು ಹೋಗಿರೋ ಪದ್ಧತಿ ಈಗಲೂ Shivanapada ಕ್ಷೇತ್ರದಲ್ಲಿ ನಡೀತಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಹಾಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ವೀಕ್ಷಕರ ಗಮನಕ್ಕೆ ಸ್ನೇಹಿತರೆ, ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ವಾಟ್ಸಪ್ ಮುಖಾಂತರ ತಿಳಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗುತ್ತದೆ. ನಮ್ಮ WhatsApp number nine five three five seven five one six zero four. Thank you.